ನಮ್ಮೆಲ್ಲರ ಹಿರಿಯ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರು, ವಿಧಾನಸಭೆಯ ಸದಸ್ಯರು, ಮಾಜಿ ಸಚಿವರು, ಈಗಿನ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀಯುತ ಸಿ ಟಿ ರವಿಯವರು, ಅವರಿಗೆ ಐವತ್ತೆಂಟು ವರ್ಷ ಮಾನ್ಯ ಸಭಾಪತಿಗಳೇ, ಯುವಕ, ಐವತ್ತೆಂಟು ವರ್ಷದ ಯುವಕ, ಐವತ್ತೆಂಟು
ಇಪ್ಪತ್ತೆಂಟು ವರ್ಷ ಇಪ್ಪತ್ತೆಂಟು ವರ್ಷ
ಅಲ್ಲ, ಇಪ್ಪತ್ತೆಂಟು ಹೇಳಕ್ ಐವತ್ತೆಂಟು
ನಾವು ಕೇಕ್ ತರ್ತಾ ಇದ್ವಿ, ಕೇಕ್ ತರ್ತಾ ಇದ್ವಲ್ಲ.
ಏ ರವೇಣ, ಏ ರವೇಣ,
ಒತ್ತಿ ಒತ್ತಿ ಅಲ್ಲ, ತುಮ್ ಇಲ್ಲ ಇಲ್ಲ, ಸಾರಿ ಸಾರಿ ಸಾರಿ
ಏ ಆಯ್ತು ಆಯ್ತು ಆಯ್ತು
ಅಲ್ಲ ರವೇಣ, ನೀವು ವಾಯ್ಸ್ ಕರೆಕ್ಟ್ ಆಗಿ ಹೇಳಕ್ ಹೇಳಿ, ಆರಾಮಿದೆ.
ಏನ್ ಹೇಳಿದ್ರು ಆಗವೆಲ್ಲ ಆಗೋಗಿದಾವ್ ತಗ ಯಾಕೆ?
ಅಲ್ಲ, ರಾಜಕೀಯ ಐವಾ ಐವಾನ್ ಡಿಸೋಜ ಅವರೇ, ರಾಜಕೀಯ ರಾಜಕೀಯ
ಆಯ್ತಾಯ್ತು. ಏ ಬಿಡಿ ಬಿಡಿ ಬಿಡು ಜಕ್ಕಪ್ಪನವ್ರೆ, ಜಕ್ಕಪ್ಪನವ್ರೆ,
ಏ ಈಗ ಆಮೇಲೆ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಯ್ತು, ಒಳಗಡೆ ತಿನ್ನಂಗಿಲ್ಲ, ಒಳಗಡೆ ತಿನ್ನಂಗಿಲ್ಲ.
ಜಕ್ಕಪ್ಪನವ್ರೆ ಒಂದ್ ನಿಮಿಷ.
ಹಾ ಮಾಡ್ತೀನಿ ಬಿಡಿ. ಈ ಈ ವಯಸ್ಸಿನಲ್ಲೂ ಕೂಡ ಅಧ್ಯಯನ ಮಾಡ್ಬೇಕು.
ಈ ವಯಸ್ಸು ಅನ್ಬೇಡ್ರಿ.
ರಾಜಕೀಯ ಕ್ಷೇತ್ರದಲ್ಲಿ ಯುವಕ ಆ ನಮ್ಮ ಸಿ ಟಿ ರವಿಯವರು ಈ ಈ ಇಂಥ ಸಂದರ್ಭದಲ್ಲೂ ಕೂಡ ಇಂಥ ಬ್ಯುಸಿ ಶೆಡ್ಯೂಲ್ ಅಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಒಂದು ವಿಷಯದ ಬಗ್ಗೆ ಅಧ್ಯಯನ ಮಾಡಿ ಡಾಕ್ಟರೇಟ್ ಪದವಿಯನ್ನ ಇವತ್ತು ಕರ್ನಾಟಕ ಮುಕ್ತ ವಿವಿ ಆ ವಿಶ್ವವಿದ್ಯಾನಿಲಯದಿಂದ ಪ್ರೊಫೆಸರ್ ಸುರೇಶ್ ಅವರು, ಡಾಕ್ಟರ್ ಸುರೇಶ್ ಅವರ ಗೈಡೆನ್ಸ್ ಅಲ್ಲಿ ಇವತ್ತು ಡಾಕ್ಟರೇಟ್ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಅವರಿಗೆ ಉತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸದನದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಷಯ ವಿಷಯ ಏನಂದ್ರೆ ಅಧ್ಯಯನದ ವಿಷಯ ಅಧ್ಯಯನದ ವಿಷಯ ಬಹಳ ಇಂಪಾರ್ಟೆಂಟ್.
ನಾ ಹೇಳ್ತೀನಿ ನಾ ಹೇಳ್ತೀನಿ
ಈ ಈ ದಿನದ ಸ್ಥಿತಿಯಲ್ಲಿ ಸಮ್ಮಿಶ್ರ ಸರ್ಕಾರದ ಸಮಸ್ಯೆಗಳು, ಸವಾಲುಗಳು, ಆ ಆ ವಿಷಯ.
ನಾನು ಹೇಳ್ತೀನಿ ನಾ ಹೇಳ್ತೀನಿ.
ಮತ್ತೆ ಇನ್ನೊಂದು, ನಿನ್ನೆ ನಡೆದಂತ ಡಿ ಸಿ ಸಿ ಬ್ಯಾಂಕ್, ಆಗ್ಲೇ ಯಾರೋ ಹೇಳ್ತಾ ಇದ್ರು ಆ ಹಿಂದಿನ ಚುನಾವಣೆ ಏನಾಯ್ತು ಚಿಕ್ಕಮಂಗ್ಳೂರಲ್ಲಿ ಅಂತ.
ಅದು ಭೋಜೇಗೌಡ ಇದ್ದಾಗ ಹೇಳ್ಬೇಕು ನೀವು ಅದನ್ನು ಅಧ್ಯಕ್ಷದ್ದು.
ಆ ಆವಾಗ ಈ ಮೊನ್ನೆ ನಿನ್ನೆ ನಡೆದಂತ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅವರು ಅವಿರೋಧವಾಗಿ ಆ ಜಿಲ್ಲಾ ಸಹಕಾರ ಕೇಂದ್ರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅವರು ಆಯ್ಕೆ ಆಗಿದ್ದಾರೆ. ಅವರಿಗೆ ನಮ್ಮ ಇಡೀ ಸದನ ಅವರಿಗೆ ಅಭಿನಂದನೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ದಿನಾಂಕ ಮೂವತ್ತೊಂದು ಆರು ಒಂದು ಇಪ್ಪತ್ತಾರರಂದು ನಡೆದ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಸಮಾರಂಭದಲ್ಲಿ ನಮ್ಮ ಸದನದ ಸದಸ್ಯರಾದ ಸಿ ಟಿ ರವಿ ಅವರಿಗೆ ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರಗಳು, ಸಮಸ್ಯೆಗಳು ಮತ್ತು ಸವಾಲುಗಳು ಒಂದು ಅಧ್ಯಯನ N D and U P A ಎಂಬ ವಿಷಯದ ಬಗ್ಗೆ ಮಂಡಿಸಿದ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಮಾಡಿ ಪ್ರದಾನ ಮಾಡಿ ಗೌರವಿಸಲಾಗಿರುತ್ತದೆ. ಮತ್ತು ದಿನಾಂಕ ಒಂದು ಎರಡು ಇಪ್ಪತ್ತಾರರಂದು ಚಿಕ್ಕಮಗಳೂರು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮಾನ್ಯ ಶಾಸಕರು ಅವಿರೋಧವಾಗಿ ಆಯ್ಕೆಯಾಗುತ್ತಾರೆ ಎಂಬ ವಿಷಯವನ್ನು ಅತ್ಯಂತ ಸಂತೋಷದಿಂದ ಈ ಸದನಕ್ಕೆ ತಿಳಿ ತಿಳಿಯಬಯಸುತ್ತೇನೆ. ಈ ಸದನದ ಪರವಾಗಿ ಮಾನ್ಯ ಶಾಸಕ ಸಿ ಟಿ ರವಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಹ್ಮ್ ಸಿ ಟಿ ರವಿ ಮಾತಾಡ್ರಿ. ಭಾರತಿ.
ಮಾನ್ಯ ಸಭಾಪತಿಗಳೇ, ಸದನಕ್ಕೆ ತಮಗೆ ಮತ್ತು ಸದನಕ್ಕೆ ತಾವು ತೋರಿಸಿದಂಥ ಪ್ರೀತಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮಾನ್ಯ ಸಭಾಪತಿಗಳೇ, ರಾಜ್ಯಪಾಲರ ಭಾಷಣಕ್ಕೆ ಸಂಬಂಧಪಟ್ಟಂತೆ ನನಗನ್ಸುತ್ತೆ ರಾಜ್ಯದ ಇಲ್ಲಿರ್ತಕ್ಕಂಥ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಸತ್ಯವನ್ನು ಮರೆಮಾಚತಕ್ಕಂಥ, ಸುಳ್ಳನ್ನು ಅಲಂಕರಿಸ್ತಕ್ಕಂಥ ಮತ್ತು ಜನರನ್ನು ದಾರಿ ತಪ್ಪಿಸುವಂಥ ಮಾತುಗಳನ್ನ ರಾಜ್ಯಪಾಲರ ಮೂಲಕ ಹೇಳಿಸಿದೆ ಅಂಥೇಳಿ ಅನ್ಸುತ್ತೆ.
ರವಿ ಒಬ್ಬನೇ ಹೋಗೋದು ಮುಗೀತು. ಸಿ ಎಂ ಬಂದಾರಿಗೆ.
ಅಂದ್ರೆ ಅವ್ರು ಏನ್ ಹೇಳಿದ್ದಾರೆ, ಅರ್ಧ ಸತ್ಯದ ಹೇಳಿಕೆಗಳು ಅದು ಸ ಪೂರ್ಣ ಸತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರೇನ್ ಹೇಳಿದ್ರು, ಶಿಸ್ತುಬದ್ಧ ಹಣಕಾಸು ಆಡಳಿತ, ಉತ್ತಮ ಕಾನೂನು ವ್ಯವ ಸುವ್ಯವಸ್ಥೆ, ಸಮರ್ಥ ಆಡಳಿತ ನಡೆಸುತ್ತಿದ್ದೇವೆ. ಆದರೆ ವಾಸ್ತವಿಕ ಅಂಶ ಅಂಕಿಅಂಶಗಳು ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಅಭಿಪ್ರಾಯವನ್ನು ಮೂಡಿಸ್ತಾ ಇದ್ದಾವೆ. ಶಿಸ್ತುಬದ್ಧ ಹಣಕಾಸು ಆಡಳಿತ ಆಗಿದ್ರೆ ಏಳು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ಸಾಲ ಯಾಕೆ ಬಂತು? ಯಾಕೆ ಸಾಲ ಮಾಡಿದ್ರಿ? ಶಿಸ್ತುಬದ್ಧ ಆಡಳಿತ ನಡ್ ಹಣಕಾಸು ಆಡಳಿ ಆಡಳಿತ ಆಗಿದ್ರೆ ಆ ಸಾಲ ಮಾಡಿರೋದನ್ನು ತೋರಿಸುತ್ತೆ ನಿಮ್ಮದು ಶಿಸ್ತುಬದ್ಧ ಆಡಳಿತ ಅಲ್ಲ, ಸಾಲ ಮಾಡಿಯಾದ್ರೂ ತುಪ್ಪ ತುಪ್ಪ ತಿನ್ನುವಂತಕ್ಕಂಥ ಚಾರುವಾಕ ನೀತಿಯನ್ನ ಅಳವಡಿಸ್ಕೊಂಡಿರ್ತಕ್ಕಂಥ ಆಡಳಿತ ಅನ್ನೋದನ್ನು ತೋರಿಸುತ್ತೆ. ಇನ್ನು ಉತ್ತಮ ಕಾನೂನು ವ್ಯವಸ್ಥೆ ನಮ್ಮ ಈ ಒಂದು ಎರಡೂವರೆ ವರ್ಷದಲ್ಲಿ ಒಳ್ಳೆ ಕಾರಣಕ್ಕೆ ಯಾವ್ದಾದ್ರು ಕಾರಣಕ್ಕೆ ಸುದ್ದಿ ಆಗಿದೆಯಾ? ನೀವು ಯಾವುದೇ ಪೇಪರ್ ಮುಖಪಟ ತೆಗೆದು ನೋಡಿ, ಡ್ರಗ್ಸ್ ಪತ್ತೆ ಯಾರು ಪತ್ತೆ ಮಚ್ಚಿದ್ದು? ಕರ್ನಾಟಕದ ಪೊಲೀಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.